ಇರ್ತಕ್ಕಂಥ ಒಬ್ಬ ನಾಯಕನನ್ನ ಅಸ್ಥಿರಗೊಳಿಸುವಂತಹ ಕಾರ್ಯಕ್ರಮಗಳನ್ನ ಇಡೀ ದೇಶದಲ್ಲಿ ಆ ಮಧ್ಯದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಮೋದಿಯವರ ಆದಿಯಾಗಿ, ಜೆಡಿಎಸ್ಸಿನ ದೇವೇಗೌಡರ ಆದಿಯಾಗಿ ಕೂಡ ಸಿದ್ದರಾಮಯ್ಯನ ಏಳಿಗೆಯನ್ನ ಸಹಿಸದೆ ಕುತಂತ್ರದಿಂದ ಅವರನ್ನ ಹೇಗಾದ್ರೂ ಮಾಡಿ ರಾಜಕೀಯವಾಗಿ ಅವರನ್ನು ತುಳಿಯುವಂತಹ ವ್ಯವಸ್ಥಿತ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದನ್ನ ಪ್ರತಿಯೊಬ್ಬರ ಕಾಂಗ್ರೆಸ್ನವರು ಕೂಡ ಖಂಡಿಸಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿ ಇವತ್ತು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿನೂ ಕೂಡ ಅವರ ಬೆಂಬಲಕ್ಕೆ ನಿಂತಿರ್ತಕ್ಕಂಥದ್ದು. ಇಡೀ ರಾಜ್ಯದ ಸಚಿವ ಸಂಪುಟ, ಪ್ರತಿಯೊಬ್ಬ ಕಾರ್ಯಕರ್ತರು, ಶಾಸಕರು ಎಲ್ಲರೂ ಕೂಡ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಂತಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಯಾವುದೇ ಒಂದು ತಪ್ಪು ಮಾಡದೇ ಇರ್ತಕ್ಕಂಥ, ಅವರ ನೇರವಾಗಿ ಅವರ ಭಾಗಿ ಆಗದೆ ಇರ್ತಕ್ಕಂಥ ಮೂಡ ಹಗರಣದ ಹದಿನಾಲ್ಕು ನಿವೇಶನಗಳನ್ನ ಏನಿದೆ, ಅವ್ರಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥ, ಅವರ ಅಧಿಕಾರದಲ್ಲಿ ಇಲ್ಲದೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು. ಅದು ಕೊಟ್ಟಿರ್ತಕ್ಕಂಥದ್ದು ಮೂಡ ನಿವೇಶಗಳನ್ನ ಬಿಜೆಪಿ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಆ ಹದಿನಾಲ್ಕು ಸೈಟ್ಗಳನ್ನ ಬದಲಿ ನಿವೇಶಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಯಾವುದೇ ರಾಜಕೀಯ ಸ್ಥಾನಮಾನವನ್ನ ಸಿದ್ದರಾಮಯ್ಯನವರು ಅಲಂಕರಿಸಿರ್ಲಿಲ್ಲ. ಆದ್ರೂ ಕೂಡ ಬದಲಿ ನಿವೇಶನವನ್ನ ಕೊಡಬೇಕಾಗಿರ್ತಕ್ಕಂಥದ್ದು ಕೊಟ್ಟಿರ್ತಕ್ಕಂಥದ್ದು ಮೂಡ ಅಧಿಕಾರಿಗಳೇ ವಿನಃ ಅಲ್ಲಿರ್ತಕ್ಕಂಥ ಜಿಲ್ಲಾ ಅಧಿಕಾರಿಗಳ ಏನು ಆ ಒಂದು ಸಂದರ್ಭದಲ್ಲಿ ಅರ್ಜಿಯನ್ನ ಕೊಟ್ಟಿದ ತಕ್ಷಣ ಅದು ಪರಮಾವರ್ಷ ಮಾಡದಲೇ ಕೊಟ್ಟಿರೋದಿಲ್ಲ. ಎಲ್ಲಾ ಡಾಕ್ಯುಮೆಂಟು ಸರಿ ಇದೆ, ಹಾಗಾಗಿ ಅವರಿಗೆ ಐವತ್ತು ಐವತ್ತು ಅನುಪಾತದಲ್ಲಿ ನಿವೇಶನವನ್ನ ಸರ್ಕಾರಿ ಆದೇಶದ ಪ್ರಕಾರ ಕೊಡಬಹುದು ಅಂತ ತಿಳ್ಕೊಂಡು ಪರಿಶೀಲನೆ ಮಾಡಿ ಅವತ್ತಿನ ಬಿಜೆಪಿಯ ಅಧ್ಯಕ್ಷರಾಗಿದ್ದಂತ ಒಂದು ಏನು ಮೂಡ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಆ ಸಭೆಯ ತೀರ್ಮಾನದಂತೆ ಕೊಟ್ಟಿರ್ತಕ್ಕಂಥದ್ದು ಐವತ್ತು ಐವತ್ತು ಅನುಪಾತದಲ್ಲಿ. ನಂತರ ಅದರ ಬೆಳವಣಿಗೆಗಳು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಮಾನ್ಯ ಬಂಧುಗಳೇ, ಇವತ್ತು ಈ ಈ ಒಂದು ವಿಚಾರವಾಗಿ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಗೊತ್ತಿರ್ತಕ್ಕಂಥದ್ದು, ಮಾಧ್ಯಮಗಳ ಮುಖಾಂತರ ತಾವು ತಿಳ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಒಂದು ಯಡಿಯೂರಪ್ಪನವರು ಕೂಡ ಇವತ್ತು ಅವರ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ
ಎಲ್ಲ ಮಂತ್ರಿಯವರು ಹೋಗಿ ಸನ್ಮಾನ್ಯ ಕೇಂದ್ರ ಸಚಿವರಾಗಿರ್ತ ಕುಮಾರಸ್ವಾಮಿ ಅವರು, ಶಶಿಕಲಾ ಜೊಲ್ಲೆ ಅವರು, ಮುರುಗೇಶ್ ನಿರಾಣಿ ಅವರು ಮಾಡಿರ್ತಕ್ಕಂತ ತಪ್ಪುಗಳನ್ನ ಲೋಕಾಯುಕ್ತದವರು ಎತ್ತಿ ಹಿಡಿದು ಇದನ್ನ ಇವ್ರ ಮೇಲೆ ಕೇಸ್ ಫೈಲ್ ಮಾಡಿ ಅಂತ ಹೇಳ್ಬಿಟ್ಟು ಗವರ್ನರ್ ಬರೆದ್ರು ಕೂಡ ಇದು ಮಾಡ್ತಾ ಇಲ್ಲ, ತಾವು ಇದನ್ನ ಮಾಡಬೇಕು ಅಂತ ಹೇಳಿದ್ರು ಕೂಡ ಅವ್ರು ಮಾಡ್ದಲೆ ಅಧಿಕಾರಿಯವರು, ಒಬ್ಬ ಪೊಲೀಸ್ ಅಧಿಕಾರಿಯವರು ಗವರ್ನರಿಗೆ ಒಬ್ಬ ವಿಧಾನ ಪರಿಷತ್ ವಿಧಾನಸಭಾ ವಿಧಾನ ವಿಧಾನಸಭೆಯ ಶಾಸಕರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ತಗೋಬೇಕಂದ್ರೆ ಒಬ್ಬ ಅಧಿಕಾರಿಯ ಅವ್ರ ಮೂಲಕ ಹೋಗ್ಬೇಕಾಗಿರ್ತಕ್ಕಂಥದ್ದು. ಹೋದ್ರೂ ಕೂಡ ಇವರು ನೀನ ಮೈಸ ತೋರಿಸಿ ಇವರು ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ಇವ್ರ ಫೈಲ್ ಅನ್ನ ಕೆಳಗಿಟ್ಟು ಸಿದ್ದರಾಮಯ್ಯನವರದ್ದು ಯಾವುದೇ ತಪ್ಪಿಲ್ಲದ್ರು ಕೂಡ ಅವರ ಧರ್ಮ ಪತ್ನಿ ಅವರಿಗೆ ಕೊಟ್ಟಿರ್ತಕ್ಕಂಥ ಆ ಭೂಮಿಯನ್ನ, ಅಣ್ಣವನ್ನು ಕೊಟ್ಟಿರ್ತಕ್ಕಂಥ ಒಂದು ಬಾಗಿನದ ಅವರೇ ಅಂತಲ್ಲ, ಯಾರೇ ಇರಲಿ, ನನ್ನ ಭೂಮಿ ನನ್ನ ಹಕ್ಕದು, ನನ್ನ ಭೂಮಿ ಕಳ್ಕೊಳ್ತೀನಿ ಅಂತಂದ್ರೆ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಸರ್ಕಾರದವರನ್ನ ಯಾರು ಅದನ್ನ ತಗೊಳ್ತಾರೆ ಅವ್ರನ್ನ ಮಾಡ್ಕೊಡ್ಬೇಕು.
ಆಗಲಿ ಅನ್ನಂತ ಒಂದು ಆದೇಶವನ್ನು ಕೋರ್ಟ್ ಕೊಟ್ಟಿದೆ.
ಅವ್ರು ಕೇಳಿದ್ದೆ ತಪ್ಪು.
ಸಿದ್ದರಾಮಯ್ಯ ಅವರ ಅಪರಾಧಿ ಅಂತ ಆಗಲಿ ಅಥವಾ ತಪ್ಪು ಸಾಬೀತಾಗಿದೆ ಅಂತ ಆಗಲಿ ಆಗಿಲ್ಲ. ಕೇವಲ ಒಂದು ತನಿಖೆಯನ್ನು ಮಾಡಿ ಅಂತ, ತನಿಖೆ ಮಾಡಿ ಅಂತ ಹೇಳಿದ್ದೇನೆ ಬಹಳ ದೊಡ್ಡ ಸಾಧನೆ ಅನ್ನೋ ತರ ಎಲ್ಲ ವಿರೋಧ ಪಕ್ಷಗಳು ಕುಣಿದಾಡ್ತಾ ಇವೆ. ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು, ನೈತಿಕ ಹೊಣೆ ಹೊತ್ತು. ಯಾರು ಹೇಳೋದು? ನೈತಿಕತೆ ಇಲ್ಲದೆ ಇರ್ತಕ್ಕಂಥವ್ರು ಹೇಳ್ತಾ ಇದ್ದಾರೆ ನೈತಿಕ ಹೊಣೆ ಹೊತ್ತು ಅಂತ. ಬಿಜೆಪಿ ಮತ್ತು ಎನ್ ಡಿ ಎಲ್ಲಿ ಕುಮಾರಸ್ವಾಮಿ ಸೇರಿ ನಾಲ್ಕು ಜನ ಮಾಜಿ ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ. ಅದರಲ್ಲಿ ಮೂರು ಜನ ಅಪರಾಧಿಗಳಾಗಿ ಬೇಲ್ ಮುಂದೆ ಹೊರಗಡೆ ಇದ್ದಾರೆ. ನ್ಯಾಯಾಲಯದ ಮೇಲೆ ಅವರ ಕೇಸು ದಾಖಲಾಗಿದ್ದಾವೆ, ಲೋಕಾಯುಕ್ತ ತನಿಖೆ ನಡೀತಾ ಇದೆ. ಅಂತವರೆಲ್ಲರೂ ಬೇಲ್ ಮೇಲೆ ಓಡಾಡ್ತಾ ಇರ್ತಕ್ಕಂಥವ್ರು ಇನ್ನು ಎಫ್ I R ದಾಖಲಾಗಿಲ್ಲ ಸಿದ್ದರಾಮಯ್ಯನವರ ಮೇಲೆ. ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ನೈತಿಕತೆಯ ಪಾಠ ಹೇಳ್ತಕ್ಕಂಥವ್ರು ಅಮಾನುಷ್ಯವಾಗಿ ಪ್ರಪಂಚ ಯಾವ ಕಾಯಿಲೆಯನ್ನ ವಿರೋಧ ಮಾಡಿ ಅದನ್ನ ತೆಗೆದುಹಾಕ್ಬೇಕು ಅಂತ ಪ್ರಯತ್ನ ಮಾಡ್ತಿದ್ಯೋ ಅಂತ ಏಡ್ಸ್ ಅನ್ನ ಹಂಚುವಂತ ಅವರ ಶಾಸಕ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕ ಮುನಿರತ್ನನ ಮೇಲೆ ಇದುವರೆಗೂ ಒಂದು ನೋಟಿಸ್ ಕೂಡ ಕೊಡ್ಲಿಲ್ಲ. ಅವರು ಮಾಡಿದಂತ ಎಲ್ಲ ಸೆಕ್ಸ್ ಹಗರಣವನ್ನ ಸಮರ್ಥನೆ ಮಾಡಿಕೊಳ್ತಾ ಇದ್ದಾರೆ, ಅವರು ಪರವಾಗಿ ಮಾತಾಡ್ತಾರೆ. ಆತರ ಸೆಕ್ಸ್ ದಲ್ಲಾಳಿಯನ್ನು ಕಾಪಾಡಿಕೊಳ್ತಕ್ಕಂಥವ್ರು ಹಾಸನದಲ್ಲಿ ಅದೇ ಎನ್ ಡಿ ಎ ಮಾಜಿ ಎಂ ಪಿ ಗಂಡಸರ ಮೇಲೆ ಅತ್ಯಾಚಾರ ಮಾಡ್ತಾರೆ, ಅವನ ಬಗ್ಗೆ ಏನು ಮಾತಾಡೋದಿಲ್ಲ. ಇನ್ನೊಬ್ಬಾತ ಶಾಸಕ ಹೆಂಗಸರ ಮೇಲೆ ಅತ್ಯಾಚಾರ ಮಾಡ್ತಾರೆ, ಎಂ ಪಿ. ಹಾ ಇನ್ನೊಬ್ರು ಹೆಸರು ಹೇಳಕ್ ಹೋಗೋದಿಲ್ಲ, ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾರೆ ಅಂತ ಕೇಸ್ ಹಾಕಿಸ್ಕೊಂತಾರೆ. ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ, ಯುವಕರ ಮೇಲೆ ಅತ್ಯಾಚಾರ ಮಾಡಿದಂತವರ ಪರವಾಗಿ ನಿಂತಿರ್ತಕ್ಕಂಥ ಸನ್ಮಾನ್ಯ ವಿಜಯೇಂದ್ರ ಅವರು ಏನು ಅನ್ನೋದನ್ನು ಜನ ಅರ್ಥ ಮಾಡ್ತಾರೆ.
ಯಾವ ಅಪರಾಧಕ್ಕಾಗಿ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು? ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವ್ರ ಮೇಲೆ ಕೇಸ್ ಬುಕ್ ಆದ ಕೂಡಲೇ ರಾಜೀನಾಮೆ ಕೊಟ್ರ? ಆ ಎಫ್ ಐ ಆರ್ ವಿರುದ್ಧ ರದ್ದು ಮಾಡಬೇಕು ಅಂತ ನ್ಯಾಯಾಲಯಕ್ಕೆ ಹೋದ್ರಿ.